ಅಲ್ಲ ಕಣ್ ಪುಟ್ರಂಗಜ್ಜಿ, ಆಟೋದಾಗ ಹೋಗೋಣ ನಡ್ಕೊಂಡು ಹೋಗೋಣ? ಅಲ್ಲ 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 ಅಮ್ಮಣಿ, ನೀವೇನ್ ಸಾಮಾನ್ಯದಾರ ಅಲ್ಲ ಕಣೆ ಅಮ್ಮಣ್ಣಿ. ಹಾ, ನೆಲದ ಮೇಲೆ ನಡೆಯೋದೇ ಇಲ್ವೇ ಅಲ್ಲಿ? ಆ ಇನ್ನೇನು ಗೌರ್ಮೆಂಟ್ ಆಸ್ಪತ್ರೆನು ಐಗಂಚದಾಗ ಐತೆ, ಈಗ ಇಲ್ಲೇ ಮೂರ್ ಹೆಜ್ಜೆ ಇರೋದು. ಅಯ್ಯಪ್ಪ ಬೇಕ್ರಿ ಬಿಟ್ಟು ಆ ಆಟಗಳೆಲ್ಲ ನಿಂತ್ಕೊಂತಾವಲ್ಲ ಆಟೋ ಸ್ಟ್ಯಾಂಡ್, ಅಲ್ಲೇ ಅಲ್ವೇ ಏನು ಗೌರ್ಮೆಂಟ್ ಆಸ್ಪತ್ರೆ ಇರೋದು? ಅಲ್ಲಿಗೆ ಆಟದಾಗ ಬೇರೆ ಹೋಗ್ಕರಂತೆ. ನಡಿ ಅಮ್ಮಣ್ಣಿ, ನಡ್ಕೊಂಡು ಹೋಗೋಣ. ಓ, ನಾವು ನಾಲ್ಾರು ಹೊತ್ಕೊಂಡ್ರೆ ಐವತ್ತು ಅರವತ್ತು ರೂಪಾಯಿ ಕೇಳ್ತಾರೆ. ಹಾ, ನಡಿ ನಡ್ಕೊಂಡು ಹೋಗೋಣ, ಘನವಾಗಿ ಹೋಗ್ಬೋದು. ಅದೇ ನೀವ್ ಹಂಗೆ ನಡ್ಕೊಂಡು ಹೋಗ್ತೀರಿ, ನಾನು ಅಮ್ಮಗಿಗೆ ಆತನ ತಾಂಬತ್ತೀನಿ. ಒಂದ್ ಬೆಡ್ಡ ಬಿಸ್ಕತ್ತ ಹಣ್ಣು ಹಂಪ್ಲೂನು ಒಂದೆರಡು ತಾಂಬತ್ತೀನಿ. ಹೆಂಗ ನೋಡಕ್ ಹೋಗ್ತಿದೀವಲ್ಲ, ಬರೇ ಕೈಯಾಗ ಹೆಂಗ್ ಹೋಗೋದು ಅಂತ ತಕೊಂಬತ್ತೀನಿ. ಹೋಗ್ತಾ ಇರಂಗ್ ಬತ್ತೀನಿ. ಅಯ್ಯೋ ದೇವ್ರೇ, ಅದ್ರ ಅಂಬ್ಲೆ ಮಾರ್ತನೇಲ್ ಸುಶೀಲಮ್ಮ ನಾನು. ಹ್ಮ್ ಅಮ್ಮಣಿ ಸುಶೀಲಮ್ಮ, ನನಗೂ ಹಂಗೆ ತಕೊಂಬ, ಅಲ್ಲಿ ಹಾಸ್ಪಿಟ್ಲ್ ತಾಯಿ ದುಡ್ಡು ಕೊಡ್ತೀನಿ. ಸವಿತಕಯ್ಯ, ನಿನಗೂ ಬೇಕಾದ್ರೆ ಹೇಳು. ಹ್ಞೂ ತಾಂಬರಮ್ಮ ನನಗೂನು. ನೀನು ನೀವೆಲ್ಲ ತಕೊಂಡ್ ನಾನು ಬರೇ ಕೈಯಾಗ ಬರ್ಲೆ, ನೀ ತಕೊಂಬ ಹಂಗೇನ. ಅಮ್ಮಣಿ ತಾಂಡು ರಪ್ಪನ್ ಬಾ, ಅಲ್ಲೇ ನಿಂತ್ಕೊಂಡ್ ಮಾತಾಡ್ಕೊಂಡ್ ನಿಂತ್ಕೋಬೇಡ. ಆಸ್ಪತ್ರೆ ಹತ್ರಕ್ಕೆ ರಪ್ಪನ್ ಬಾ, ಹೋಗೋಣ. ಹಾ ಉಕಣತೆ ಬತ್ತೀನಿ ಹೇಳು. ಹ್ಞೂ ರೆಡಿ ಅಮ್ಮಣ್ಣಿನ, ಇನ್ನು ನಿಂತ್ಕೊಂಡಿದ್ದೆ ಇಲ್ಲಿ, ರಪ ರಪ ನಡಿ ನಡ್ಕೊಂಡು ಹೋಗೋಣ. ಅಮ್ಮಣಿ, ಮೊದ್ಲು ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ಬೇಕು ಅಂದ್ರೆ ಮೂಗ್ ಮುಚ್ಕೊಂಡ್ ಬರ್ಬೇಕಾಯ್ತು ಕಣಿ, ಅಂತ ವಾಸನೆ ಬರೋದು. ಇವಾಗ ಅಂದ್ರೆ ಒಟ್ಟು ಚಂದಾಕ್ ಮಾಡ್ಯಾವ್ರಿ. ಹ್ಞೂ, ಬಾಣತೆ ವಾರ್ಡು ಅಂದ್ರೆ ಈಗ ಹೆರಿಗೆ ಇರ್ತೈತಲ್ಲ, ಅಲ್ಲಿಗೆ ಹೋಗಕ್ ಆಗ್ತಿರ್ಲಿಲ್ಲ. ಅಯ್ಯಯ್ಯೋ ದುರ್ನಾತ್ ಬಡಿಯೋದು. ಇವಾಗ ಹೆಂಗೂ ಪರವಾಗಿಲ್ಲ ಕಣೆ ಅಮ್ಮಣಿ, ಚಂದಕ್ಕೈತಿ. ಅಲ್ಲ ಕಣ್ ಪುಟ್ರಂಗಜ್ಜಿ, ಇನ್ನೇನು ಬಾಣ್ತಿರ್ ವಾರ್ಡು ಅಂದ್ರೆ ನಿನ್ಗೇನು ಸೆಂಟ್ ಹೊಡ್ಕೊಂಡು ಘಮ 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 ಅಂತಿರ್ತೈತೆ. ನಡಿ ಸುಮ್ನತ್ತ, ನೀನು ಸೆಲ್ಲಾಟ್ಗಾತಿ. ಅದು ನಿಜ ಕಣೆ ಅಮ್ಮಣ್ಣಿ. ಹ್ಮ್, ಬಾಣ್ತಿರ್ ವಾರ್ಡು ಅಂದ್ರೆ ಒಟ್ಟು ವಾಸನೆನೇನ. ಹ್ಞೂ, ಪಾಪ ಅವ್ರು ನೀರು ಒಯ್ಕೊಂಬಂಗಿಲ್ಲ, ನಿಡಿ ಒಯ್ಕೊಂಬಂಗಿಲ್ಲ ನೋಡು, ಅದಕ್ಕೂ ಅದಕ್ಕೂ ವಾಸನೆ ಬತ್ತೈತೆ. ನಡಿ ನೋಡೋಣ, ಕುಮಾರಣ್ಣ ಐದಾನ ಎತ್ಲನ ಹೋಗಿ ಅವನು ಆ ಮಗ ನೋಡ್ಕೊಂಡು ನೋಡ ನಡಿ ರತ್ನ. ಎಲೆ ತಡಪುಟ್ರಂಗಜ್ಜಿ, ಆ ಸುಶೀಲಂ ಬರ್ಲೇ ಇಲ್ಲ. ಓ ಆಯಮ್ಮಣಿ ಆತನ ತರ ಕಳಿಸಿರೆ ಅತ್ಲೆ ಹೋಗ್ಕಳೆ. ಏ ಆಗಳೆ ಹಂಗಂತಲೇ ಬಂದ್ಲು ನೋಡು ಆ ಕಡೆಯಿಂದನ. ಅಲ್ಕಣ ಸುಶೀಲಮ್ಮ, ಹೋಗೋದೊಂದು ಹೋದಮ್ಮ, ನಾವು ಕಾದು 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 ಸಾಕಾಗೋತು. ಬರೀ ಹೋಗೋಣ.
ಸುಮ್ಕುರಪ್ಪ, ಬೇಡ, ಬತ್ತೈತಜ್ಜಿ, ಅಳ್ಬೇಡ. ಅಯ್ಯೋ, ಉಸಿರು ಕಟ್ಟಂಗ ಅಳ್ತೀಯ? ಇವಮ್ಮ ಎತ್ತೋತ ಇನ್ನ ಗಂಜಿ ಕಾಸ್ಕೊಂಬತ್ತೀನಿ ಅಂತ ಹೋಗಿದ್ದು ಅತ್ಲೆ ಹೋಯ್ತಿ. ಈ ಹುಡುಗ ಬೇರೆ ಕೈ ಬಿಡ್ತಿಲ್ಲ ನಂದ. ಅಗ್ಗಳ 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 ಅಜ್ಜಿ ದೊಡಮ್ಮ ಅತ್ತೆ ಸಿಗಮ್ಮ ಎಲ್ಲಾರು ಬಂದ್ರು. ಓಹೋ, ನಮ್ ಪಾಪ ನೋಡಕ್ ಎಲ್ಲಾರು ಬಂದ್ರು. ಅಳ್ಬೇಡ ಸುಮ್ಕಿರಪ್ಪ, ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಇದ್ಯಾಕೆ ಅಮ್ಮಣ್ಣಿ ಹಿಂಗಳತನ್ನ ಮಗ? ಹಾ, ಯಾಕೆ ಹಾಲು ಕುಡಿಸಿಲ್ವೇ ಇನ್ನೂ? ಎಲ್ಲ ನಿಮ್ಮ ಅಮ್ಮ ಕಾಣ್ತಿಲ್ಲ, ಹತ್ತಾಯ್ತಾ ಅಜ್ಜಿ?
ಯಾವ ಅಮ್ಮಯ್ಯ ನನಗ್ ಗಂಜಿ ಕಾಸ್ಕೊಂಬತ್ತೀನಿ ಅಂತ ಹೋಯೈತಿ. ಅಪ್ಪ ಏನು ಈ ಅಪ್ಪನು ಎತ್ಲ ಹೋಯವ್ರಿ. ಈಟೊಂದಿ ತಕ ಇದ್ರು, ಇವಾಗ ಹೋಯವ್ರಿ ನೋಡಿ. ಈ ಹುಡುಗನು ಅಷ್ಟೇನ, ಅವ್ರ ಇದ್ದಾಗ ಸುಮ್ನಿರ್ತೈತಿ, ಅವ್ರ ಹತ್ತು ಇತ್ತು ಹೋದಾಗ ಅವ್ರ ತಕ್ಕೊಂಬತೈತಿ. ಏ ನನಗಂತೂ ಸಾಕ್ ಸಾಕಾಗೈತು, ಹೋಗ್ಬಿಟ್ರಂಗಜ್ಜಿ ಆತು.
ಆ ಬಾ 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 ಅಮ್ಮಣ್ಣಿ, ಇನ್ನೂ ಇವಾಗಲೇ ಏನ್ ಕಂಡೆ ನೀನು? ಹಾ, ಹುಟ್ಟೊಂದೇ ದಿನಕ್ಕೆ ಸಾಕಾಗೋಯೈತೆ ಅಂಚಲ್ಲ, ಇದು ನೀಟಿದ್ದು ಯೂಟ್ ಮಾಡ್ಬೇಕಲ್ಲ ಏಳು ದಿನ ಅಂಚ ಅಮ್ಮಣ್ಣಿ ನೀನು. ಹಾ, ಹೆಂಗಸ್ರು ಬಾಳೆ ಹಿಂಗ್ ಕಣಮ್ಮಣಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅವೆಲ್ಲ ನಮಗೆ ಸಿಕ್ಕಿರೋ ಪುಣ್ಯವ ಅಷ್ಟೇನ. ಹ್ಞೂ, ನೋಡ್ಕೋಬೇಕು ಚಂದಾಕಿ. ನೀನು ಇವಾಗಲೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಅಮ್ಮಣ್ಣಿ? ಹಾ ಅಮ್ಮಿ ಕೊಡು, ಎತ್ಕೊಂತೀನಿ ನಾನೇನ. ಹ್ಞೂ ಪಾಪ ಆಗಿಂದ ನೀನು ಎತ್ಕೊಂಡಿಜ್ಜಾ, ಕೊಡು ಎತ್ಕೊಂತೀನಿ. ಏ ಅಮ್ಮಣ್ಣಿ ಸುಶೀಲಮ್ಮ, ಭಯವಾಗಿ ಎತ್ಕಳೆ ಮಗನು. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ನೋಡು ನೋಡು ನೋಡು, ಹಾ ಆ ಕಣ್ಣು ನೋಡು, ಆ ಮೂಗ್ ನೋಡು, ಎಲ್ಲ ಅಪ್ಪ ಇಂತಾರನೆ ಕಳ್ಳನ ಮಗ ಇವನು. ಹಾ ನೋಡ ನೋಡೆ ಅಮ್ಮಣಿ ನೋಡು, ಎಲ್ಲ ಕುಮಾರಣ್ಣಂಗೆ ಇರೋದು. ಹಾ ಮೂಗು ಕಣ್ಣು ಕಿವೆ ಎಲ್ಲಾನು ಕುಮಾರಣ್ಣಂಗೆ ಇರೋದು.
ಯಾ ಹೋಗ್ ಸುಶೀಲ ಕೈ ಅತ್ತ, ನಂಗಂತೂ ಸಾಕಾಗ್ ಹೋಗೈತಿ. ಹ್ಞೂ, ಒಂದ್ ಕ್ಷಣ ಸುಮ್ನಿರಲ್ಲ ನೋಡ, ಈಟೊಂದಿನ ತಕ ಸುಮ್ನೆ ಇದ್ ಮಗ ಈಗ ತಕ್ಕೊಳ್ಳಿ ತಾನೇನ.
ಹಂಗೇನ ಹುಡುಗರು ಊಟದ ಹಂಗೆ ಹೇಳೋದು. ಹ್ಞೂ, ಆಮೇಲೆ ರೂಢಿ ಹಾಕವೆ. ನೀನು ಆಟತಿ ರೂಢಿ ಹಾಕ್ತಿಯೇಳು, ಇವಾಗಿನ್ನೂ ಎತ್ತಿದ್ಯಲ್ವೇ ಹಂಗ ಅನ್ನಿಸ್ತೈತೆ ನಿನ್ಗುನು. ಹೋಗ್ತಾ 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 ಹುಡುಗರು ದೊಡ್ಡ ಆದಂಗ ಆದಂಗ ಆದಂಗೆ ಅವು ಸರಿ ಹಾಕ್ಕವೆ. ಏ ಅಮ್ಮಣಿ ಭಯವಾಗಿ ಎತ್ಕ ನೀನು, ಆ ಹುಡುಗ ಕೊಸ್ಕಿಸ್ರಿ ಅಂತ ತಿರ್ಗ. ಹಾ ಸಣ್ಣ ಹುಡುಗರು ಒದ್ದಾಡ್ತವೆ, ಕೊಸ್ಕಿಸ್ರಿ ಅಂತ ನೋಡ್ಕೊಂಡ್ ಭಯವಾಗಿ ಹಿಡ್ಕ.
ಆರಾರಾರಾರಾರಾರ, ಇದೇನ್ ಪುಟ್ರಂಗಜ್ಜಿ ಹಿಂಗೆ ಹೇಳ್ತೀಯ ಸುಶೀಲಮ್ಗೆ? ಹಾ, ಹಂಗಾರ ಸುಶೀಲ ಕೈಯ ಏನು ಮಕ್ಕಳನ್ನ ಎತ್ತಿಲ್ವೇ? ಹಾ, ಓಹ್, ಪಂಡ್ರಪಟ್ ಮಂಜುನ್ನೇ ಸಾಕೈತಿ ಅಂತದ್ರಾಗೆ ಈ ಸಣ್ಣ ಹುಡುಗನ ಹಿಡ್ಕೊಂಬಲ್ವೇ? ಹಾ, ಅಂತ ಪಂಡ್ರಪಟ್ ನನ್ನ ಮಗ ಮಂಜ ಅವನ್ನೇ ಬೆಳೆಸಿದ್ರಿ ನೀವೆಲ್ಲನ. ಇನ್ನು ಈ ಸಣ್ಣ ಹುಡುಗನ್ ಎತ್ಕೊಂಬಕ್ ಬರಲ್ಲ ಅಂದ್ರೆ ನೋಡು, ಅದಂಗ ಗಾದೆ ಹೇಳ್ತಾರಲ್ಲ, ಜಗ ತೂಗಳಿಗೆ ಮಗ ತೂಗಕ್ ಬರಲ್ವೇ ಅಂದಂಗೆ. ಹ್ಮ್,
ಇದ್ಯಾಕ್ರೆ ಅಮ್ಮಣ್ಣ ಎಲ್ಲ ನಿಂತ್ಕೊಂಡಿದ್ದೀರಾ? ಪ್ರಮೀಳಮ್ಮ, ಸವಿತಮ್ಮ, ಏ ಬರ್ರಿ ತಾತನ. ಆಹಾ, ಮಗಕ್ ಮಗನ ನೋಡಕ್ ಅಲ್ಲಿಂದ ಇಲ್ಲಿಗೆ ಬಂದು ದೂರ ನಿಂತ್ಕೊಂಡ್ರೆ ಹಂಗಮ್ಮ? ಬರ್ರಿ ನೋಡ್ ಬರ್ರಿ, ಎಂತ ಚಂದಕೈತ್ ನೋಡ್ ಬರ್ರಿ ಮಗ. ಒಂದ್ ನೂಲ್ ಕಪ್ ತರ ಮಗ ಐತೆ. ಒಕ್ಕ ಒಕ್ಕ ಹುಡುಗರು ಬೆಳಗ ಹಾಕವೆ. ಏ ಅಮ್ಮಣ್ಣಿ, ಬಣ್ಣ ಏನ್ ಹರ್ಕೊಂಡ್ ಕುಡಿಕೇನ್ ಸುಮ್ನಿರಿ, ಹೆಂಗನ ಇರ್ಲಿ, ಆರೋಗ್ಯವಾಗಿ ಒಂದಿದ್ರು ಸಾಕು.
ಓಹೋ, ಉಕಣ್ ಪುಟ್ರಂಗಜ್ಜಿ, ನೀನ್ ಹೇಳ್ದಂಗೆ ಎಲ್ಲ ಕುಮಾರಣ್ಣನೇ ರೂಪ. ಹಾ, ಕುಮಾರಣ್ಣ ನೋಡ್ದಂಗೆ ಆಕೈತಿ. ಹಾ, ಆ ಕಣ್ಣು ನೋಡು, ಆ ಮೂಗ್ ನೋಡು, ಬಣವು ಆಟನ ನೂಲ್ ಕಪ್ ತರವಾಗಿ ನೀನ್ ಹೇಳ್ದಂಗೆ ಕುಮಾರಣ್ಣ ಇದ್ದಂಗೆ ಐತಿ.
ಹ್ಞೂ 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 ಕುಮಾರನು ಹಿಂಗೆ ಇದ್ದಿದ್ದವನು. ಓ, ಹುಟ್ಟು ತರ್ಲೆ ನನ್ನ ಮಗ ಅಂದ್ರೆ ಸಣ್ಣ ಹುಡುಗನಾಗೆ, ಈಗ ದೊಡ್ಡನಾದಂಗ ಆದಂಗೆ ಆ, ಒಂದು ಒಟ್ಟು ಭಯ ಭಕ್ತಿಯಿಂದ ಇದ್ದಾನೆ. ಏ ಹಿಡಿಯಕ್ ಆಗ್ತಿರ್ಲಿಲ್ಲ ಹೇಳು, ಆ ಒಜ್ಜಿ ಕೈಗೆ ಹಿಡಿಯಕ್ ಆಗ್ತಿರ್ಲಿಲ್ಲ ಕುಮಾರಣ್ಣನ. ಹಂಗೆ ಎಲ್ಲ ಆಕೈತೆ ಇದು ಪಂಡ್ರಪಟ್ ನನ್ನ ಮಗೊಂದು, ಹೇಳಕ್ಕಾಗಲ್ಲ. ಈಗ ನೋಡ್ಕೊರ ಹಂಗೆ ಕಣಮ್ಮು, ಒಂದೀಟು ದೊಡ್ಡ ವಾಕಲೇನ ಹಿಡಿಯಕ್ಕಾಗಲ್ಲ ಅವನ್ನ. ಕುಮಾರ ಒಂದನೇ ಕ್ಲಾಸು ಎರಡನೇ ಕ್ಲಾಸ್ ಹೋವಾಗ ಎಮ್ಮೆ ಗೋಡ್ ಮೇಲಿಂದ ಬಿದ್ದು ಬೇಡ ಕಣಮ್ಮ, ಕೈ ಕಾಲು ಮುರ ಹಾಕ್ಕೊಂಡ್ಬಿಟ್ಟಿದ್ದು. ಹ್ಞೂ, ಒಂದು ಅಡ್ನಾಡಿ ಎಮ್ಮೆ ಗೊಡ್ಡಿತ್ತು ಅವ್ರ ಮನೆಗೆ. ಆ, ಅದ್ರ ಮೇಲೆ ಹೊತ್ಕೊಂಡ್ ಕುಕಂತೀನಿ ಸವಾರಿ ಮಾಡ್ತೀನಿ ಅಂತ ಹೋಗಿ ಕೆಳಕ್ ಬಿದ್ದು ಕೈ ಕಾಲು ಉಣ್ಕುಸ್ಕೊಂಡ್ಬಿಟ್ಟಿದ್ದೆ ಅಂತ ಹುಡುಗ. ಹಾ, ಅದ್ ಬಿಡು ಇರ್ಲಿ. ಇವಾಗ ಎಮ್ಮೆ ಗೊಡ್ಗಳು ಯಾರು ಕೊಡ್ತಾರೆ ಹುಡುಗರ ಕೈಗೆ ಮೇಸಕ್ಕೆ? ಎಮ್ಮೆ ಗೊಡ್ಗಳು ನೋಡೋದೇ ಇಲ್ಲ ಆ, ಅಂತ ಅನ್ ಕುಮಾರಣ್ಣ.
ಪವಿತ್ರಮ್ಮ, ಡಾಕ್ಟ್ರು ಬಂದಿದ್ರ ರೌಂಡ್ಸು ನೋಡ್ಕೊಂಡು ಹೋದ್ರ? ಎಲ್ಲ ಆರೋಗ್ಯವಾಗಿ ಐತೆ ಅಂತ ಹೇಳಿರ? ಉಳ್ಕೊಂಡ್ ಸುಶೀಲಕ್ಕ ಬಂದಿದ್ರು ಇವಾಗ ಎದ್ಮೇಲೆ ಎರಡು ಸಲ ಬಂದೋಯವ್ರೆ. ಚೆನ್ನಾಗೈತಂತೆ ಎಲ್ಲಾನ. ಒಂದ್ ಮೂರ್ ನಾಲ್ಕು ದಿನ ಬಿಟ್ಟು ಡಿಸ್ಚಾರ್ಜ್ ಮಾಡ್ತಾರಂತೆ.
ಈ ಅಮ್ಮಣ್ಣಿ ಯಾವಾಗನ ಡಿಸ್ಚಾರ್ಜ್ ಮಾಡ್ಲಿ, ಒಂದಿನ ತಡವಾಗಿ ಡಿಸ್ಚಾರ್ಜ್ ಮಾಡ್ಲಿ. ಹುಡ್ಗುನ್ ಬಾಯ್ವಾಗ ನೋಡ್ಕೊಳಮ್ಮ. ಹ್ಞೂ, ಮೊದಲನೇ ಮಗ ಬಾಯ್ವಾಗ ನೋಡ್ಕೋಬೇಕು. ತಣ್ಣೀರು ಪಣ್ಣೀರೆಲ್ಲ ಮುಟ್ಟೋದು, ಶೀತದಕ್ಕೆ ಹೋಗೋದು. ಅಲ್ಲ, ನಿಮ್ಮ ಅಮ್ಮಿಗೆಲ್ಲ ಗೊತ್ತೈತೆ, ಒಜ್ಜಿಗೆ ನಿಮ್ಮ ಅತ್ತಿಗೆ ಎಲ್ಲ ಗೊತ್ತೈತಿ, ನೋಡ್ಕೊಂತೈತೆ. ಆದ್ರೂ ಭಯವಾಗಿರ್ಬೇಕು. ಅಲ್ ಕಡೆ ಮಣಿ, ನಮ್ಮೂರಿಗೆ ಬತ್ತೀಯಾ ಇಲ್ಲ ನಿಮ್ಮ ಅಮ್ಮ ಇರೋರ್ಗೆ ಹೋಗ್ತೀಯ ತವ್ರ ಮನೆಗೆ?
ಒಳ್ಳೆ ಚಂದ ಕೇಳ್ಚಕೊಂಡ್ ಪುಟ್ರಂಗಜ್ಜಿ ನೀನು. ಆ ಹಾ ಹಾ ಮೊದಲನೇನ ಬಾಣಿಂತನ ಏನೋ ಗಂಡನ ಮನೆಗೆ ಮಾಡ್ತಾರೆ, ಅವ್ರ ತವ್ರ ಮನೆಗೆ ಮಾಡೋದು. ಹಾ ಹೂ ಕಣ್ ಪುಟ್ರಂಗಜ್ಜಿ, ಇಲ್ಲೇ ಈ ಅಪ್ಪರ ಮನೆಗೆ ಏನಿರಲ್ಲ, ನಮ್ಮೂರಿಗೆ ಹೋಗ್ತೀನಿ ತವ್ರ ಮನೆಗೆ, ಅಲ್ಲೇ ಅಮ್ಮೈ ಕರೀತು, ಅಲ್ಲಿಗೆ ಹೋಗ್ತೀನಿ.
ಎಲ್ಲನ ಹಿರಿಯ ಅಮ್ಮಣ್ಣಿ, ಒಂದ್ರ ಒಟ್ಟು ಭಯವಾಗಿರ್ಬೇಕು, ಮಗ ಚಂದಕ್ ನೋಡ್ಕೋಬೇಕು. ಹ್ಞೂ, ಒಂದಿಟ್ಟು ಮಗ ದುಡುಕ್ನಾಗ ತಕನ ಭಯವಾಗಿರ್ಬೇಕು ಕಣಮ್ಮಣಿ. ಹ್ಞೂ.